ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 225. ಕರ್ನಾಟಕ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ನಿಗಮಗಳ ಬಗ್ಗೆ ಹೆಚ್ಚು ಸುದ್ದಿ ಆಗ್ತಾಯಿದೆ. ವಿಶೇಷವಾಗಿ ವಾಲ್ಮೀಕಿ ನಿಗಮದಲ್ಲಿ ಆರ್ಥಿಕ ಅವ್ಯವಹಾರ ಆಗಿದೆ ಅಂತಕ್ಕಂಥ ಒಂದು ಸುದ್ದಿ ಬಹಳ ಎಲ್ಲ ಕಡೆ ನೋಡ್ಬೋದು. ಈಗ ಏನಾಗಿದೆ, ಹಿಂದೆಲ್ಲ ಇಲಾಖೆಗಳಿತ್ತು. 90, 92ರ ದಶಕದಲ್ಲಿ ಈ ನಿಗಮಗಳು ಅಂತ ಇದ್ದಿಲ್ಲ. ಇಲಾಖೆಗಳ ಮೂಲಕ ಕೆಲಸ ಬೇಗ ಆಗಲ್ಲ, ಯಾಕಂದ್ರೆ ದೊಡ್ಡ ಸಮುದ್ರ ಇದ್ದಂಗೆ ಅದು. ಒಂದು ಫೈಲ್ ಮೂವ್ ಮಾಡಲಿಬೇಕಂದ್ರೆ ಒಂದು ತಿಂಗಳಗಟ್ಟಲೆ ಹಿಡಿತದೆ ಅಂಥೇಳಿ ಒಂದು ಶಾರ್ಟ್ಕಟ್ಟು, ಒಂದು ಸ್ವಾಯತ್ತವಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಬಿಟ್ಟು ಅಲ್ಲೊಬ್ಬ MDಯನ್ನು ಹಾಕಿ ಅವನಿಗೊಂದು ಬೋರ್ಡನ್ನು ಮಾಡಿ, ಒಂದು ಬೋರ್ಡ್ ಆಫ್ ಡೈರೆಕ್ಟರ್ಸನ್ನು ಮಾಡಿ ಆ ತೀರ್ಮಾನ ತೆಗೆದುಕೊಂಡಾಗ ಬೇಗ ಬೇಗ ಕೆಲಸ ಆಗುತ್ತೆ, ಸರ್ಕಾರಕ್ಕೆ ಹೋಗ್ತಕ್ಕಂಥ ಪ್ರಮೇಯ ಬರೋಲ್ಲ, ಜನಗಳಿಗೆ ಬೇಗ ಕೆಲಸ ಆಗಲಿ, ಬೇಗ ಮುಟ್ಟಲಿ ಅಂತಕ್ಕಂಥ ಸದುದ್ದೇಶದಿಂದ ಮಾಡಿದ್ದು. ಈಗ ಇತ್ತೀಚೆಗೆ ಕೆಲವು ನಿಗಮಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅಕ್ರಮಗಳು, ಹಗರಣಗಳು ಆಗ್ತಾಯಿದೆ. ಅದಕ್ಕೋಸ್ಕರ ಚೆನ್ನಾಗಿ ನಡೆಯುವಂಥ ನಿಗಮಗಳಿಗೂ ಕೂಡ ಇದು ಕೆಟ್ಟ ಹೆಸರು ಬರ್ತಾಯಿದೆ. ಈಗ ಆರ್ಥಿಕ ಇಲಾಖೆಗೆ ನೇರವಾಗಿ ಸಂಪರ್ಕ ಇರೋಲ್ಲ ನಿಗಮಗಳಿಗೆ. ಕಾರಣ, ಅವರು AC bill ಅಂತ ಇರ್ತದೆ. AC bill ಮೇಲೆ ಅವರಿಗೆ ಅಲೋಕೇಶನ್ ಆಗಿರ್ತಕ್ಕಂಥ ದುಡ್ಡನ್ನು ಡ್ರಾ ಮಾಡಿಬಿಟ್ಟು ಬ್ಯಾಂಕಿಗೆ ಹಾಕ್ತಾರೆ. ಅದನ್ನು ಡ್ರಾ ಮಾಡಲಿಕ್ಕೆ ಆರ್ಥಿಕ ಇಲಾಖೆಯ ಅನುಮತಿ ಬೇಕಾಗಿಲ್ಲ ಅವರಿಗೆ. ಆ MDಗೆ ಪವರ್ ಇರ್ತದೆ, ಅವ್ರ ಬೋರ್ಡ್ನಲ್ಲಿ ತೀರ್ಮಾನ ಮಾಡ್ತಾರೆ, ಆ ಪ್ರಕಾರ ಅದು ಬಿಡುಗಡೆ ಆಗುತ್ತೆ, ಖರ್ಚಾಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಕೆಲವರು ಸ್ವಾರ್ಥಿಗಳು ಅದನ್ನು ದುರುಪಯೋಗ ಪಡ್ಕೊಂಡು ಆರ್ಥಿಕ ಇಲಾಖೆಯ ಗಮನಕ್ಕೆ ಬಾರದಲೇ ಅಕ್ರಮಗಳನ್ನು ಮಾಡ್ತಕ್ಕಂಥ ಉದಾಹರಣೆಗಳು ಇದೆ. ಇದರಲ್ಲಿ ವಾಲ್ಮೀಕಿ ನಿಗಮ ಇರ್ಬೋದು, ಭೋವಿ ನಿಗಮದ್ದು ಕೂಡ ಇವತ್ತು ಪೇಪರ್ನಲ್ಲಿ ಬಂದಿದೆ. ಹೀಗೆ ಏನಾಗುತ್ತೆ, ಅಲ್ಟಿಮೇಟ್ಲಿ ಜನಗಳಿಗೆ ಅನ್ಯಾಯ ಆಗುತ್ತೆ ಇಲ್ಲಿ. ಆಮೇಲೆ ಕೆಲವರು ಮಾತ್ರ ಇಲ್ಲಿ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಒಂದು ಸಂಸ್ಥೆನ ಹಾಳು ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಯಾವುದೋ ಒಂದೆರಡು ನಿಗಮಗಳು ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಅವುಗಳನ್ನು ಬಂದ್ ಮಾಡೋದು ಮತ್ತು ಅಬಾಲಿಷ್ ಮಾಡೋದು ಇವೆಲ್ಲವೂ ಕೂಡ ಒಳ್ಳೆಯ ಬೆಳವಣಿಗೆ ಆಗಲ್ಲ. ಆ ದೃಷ್ಟಿಯಲ್ಲಿ ಇದೊಂದು ಪಾಠ ಅಂತ ಕಲಿಬೇಕು. ತನಿಖೆ ಆಗ್ತಾಯಿದೆ, ತನಿಖೆಯಲ್ಲಿ ತಪ್ಪಿತಸ್ಥರಿಗೆ, ತಪ್ಪು ಮಾಡ್ತಕ್ಕಂಥ ಯಾರೇ ಇರ್ಬೋದು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಅದು ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಆವಾಗ ಬೇರೆ ನಿಗಮದ ವ್ಯಕ್ತಿಗಳು ಮತ್ತು ಎಲ್ಲರೂ ಕೂಡ ಹುಷಾರಾಗ್ತಾರೆ, ಅದನ್ನು ಶುದ್ಧೀಕರಣ ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಇಲಾಖೆಗಳಿಗೆ ಪರ್ಯಾಯವಾಗಿ ಅಲ್ಲ, ಇಲಾಖೆಗಳ ಕೆಲಸ ಸುಗಮವಾಗಿ ನಿಗಮದ ಮೂಲಕ ಆಗಲಿ ಅಂತ ಹೇಳಿ ಮಾಡಿರ್ತಕ್ಕಂಥ ಈ ಸದುದ್ದೇಶದ ಆ ನಿಗಮಗಳು ಉಳಿಬೇಕು. ವಿಶೇಷವಾಗಿ ಆ ಶೋಷಿತರಿಗೆ, ಹಿಂದುಳಿದವರಿಗೆ, ಮತ್ತು SC STಗಳಿಗೆ ಹೆಚ್ಚು ಉಪಯೋಗ ಆಗ್ತಕ್ಕಂಥ ಆ ನಿಗಮಗಳು ಇನ್ನೂ ಚೆನ್ನಾಗಿ ದಕ್ಷತೆಯಿಂದ ಕೆಲಸ ಮಾಡಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭಾಶಯಗಳು.